ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರು ಜಿಲ್ಲೆಯಲ್ಲಿ ತಾಯಿ ಮತ್ತು ಶಿಶುವಿನ ಮರಣ ಸಂಖ್ಯೆ ಕಡಿಮೆಯಾಗಿದ್ದು, ಸಾರ್ವಜನಿಕರಿಗೆ ತಮ್ಮ ಆರೋಗ್ಯವನ್ನು ಯಾವ ರೀತಿಯಲ್ಲಿ ಕಾಪಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಸಾಕಷ್ಟು ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ನಿತ್ಯ ನಿರಂತರವಾಗಿ ಪ್ರತಿ ಗ್ರಾಮ ಪಂಚಾಯಿತಿ ಹಾಗೂ ವಾರ್ಡ್ ಮಟ್ಟದಲ್ಲೂ ಕೂಡ ಇದರ ಬಗ್ಗೆ ಮಾಹಿತಿ ನೀಡುತ್ತಾ ಬಂದಿರುತ್ತೇವೆ. ಜಿಲ್ಲೆಯಲ್ಲಿ ಸುಮಾರು 37 ಡಯಾಲಿಸಿಸ್ ಕೇಂದ್ರಗಳನ್ನ ಸ್ಥಾಪಿಸಿದ್ದು ಮತ್ತು ರಾಷ್ಟ್ರೀಯ ಅಂಧತ್ವ ನಿವಾರಣೆ ಯೋಜನೆ ಅಡಿಯಲ್ಲಿ ಪ್ರಗತಿಯನ್ನು ಕೂಡ ಸಾಧಿಸಲಾಗಿರುತ್ತದೆ. ಈಗಾಗಲೇ 40ಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿಗಳನ್ನ ಗ್ರಾಮ ಪಂಚಾಯಿತಿ ಕ್ಷಯ ಮುಕ್ತ ಎಂದು ಗುರುತಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯವನ್ನು ಕ್ಷಯ ಮುಕ್ತ ರಾಜ್ಯವನ್ನಾಗಿಸಲು ಪ್ರತಿಯೊಬ್ಬರೂ ಶ್ರಮಿಸಬೇಕಾಗಿರುತ್ತದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಯಾಗಿ ಡಾ. ಪಿ.ಸಿ ಕುಮಾರಸ್ವಾಮಿ ತಿಳಿಸಿರುತ್ತಾರೆ.
ಆರೋಗ್ಯ ಇಲಾಖೆಗೆ ಸಂಬಂಧಿಸಿದಂತೆ ಮೈಸೂರು ಜಿಲ್ಲೆಯಾದ್ಯಂತ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಸಹಕಾರದೊಂದಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಮಾರ್ಗದರ್ಶನ ಹಾಗೂ ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಹಿರಿಯ ಸಚಿವರುಗಳು ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿ ಶಾಸಕರುಗಳು ಹಾಗೂ ನಮ್ಮ ಆರೋಗ್ಯ ಸಚಿವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ಆಯುಕ್ತರು, ನಿರ್ದೇಶಕರು ಹಾಗೂ ಇತರ ಎಲ್ಲ ಅಧಿಕಾರಿಗಳು ಮತ್ತು ಸಮುದಾಯದ ಸಹಭಾಗಿತ್ವದೊಂದಿಗೆ ಆರೋಗ್ಯ ಇಲಾಖೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಸರ್ಕಾರದ ಮಾರ್ಗಸೂಚಿಯಂತೆ ಆರೋಗ್ಯ ಇಲಾಖೆ ಜಿಲ್ಲೆಯಲ್ಲಿ ನೀಡ್ತಾ ಬಂದಿದೆ. ವಿಶೇಷವಾಗಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೈಸೂರು ಜಿಲ್ಲೆ 35 ಲಕ್ಷಕ್ಕೂ ಅಧಿಕ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಜಿಲ್ಲೆ. ಇಷ್ಟು ಪ್ರಮಾಣದ ಜನಸಂಖ್ಯೆಗೆ ಆರೋಗ್ಯ ಸೇವೆಗಳನ್ನು ನೀಡತಕ್ಕಂಥದ್ದು ನಿಜವಾಗ್ಲೂ ಒಂದು ಸವಾಲಾದರೂ ಸಹಿ ಅಂತ ನಾನಾದರೂ ಭಾವಿಸಿರ್ತೇನೆ. ನಾವು ಎರಡು ವಿಭಾಗದಲ್ಲಿ ನಾವು ಆರೋಗ್ಯ ಇಲಾಖೆ ವತಿಯಿಂದ ಸಾರ್ವಜನಿಕರಿಗೆ ಸೇವೆಯನ್ನು ನೀಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ BPL card holders, ಬಡವರು ಮತ್ತು ಹಲವಾರು ಅವರ ಆರ್ಥಿಕ ಪರಿಸ್ಥಿತಿಯಿಂದ ಎಲ್ಲಿ ಹೊರಗಡೆ ಅವ್ರು ಹೋಗಿ ತೋರಿಸ್ಕೊಳಕ್ಕಾಗಲ್ವೋ ಅಂತಹ ಜನರನ್ನೇ ನಾವು ಗುರಿಯಾಗಿಟ್ಕೊಂಡು ಆರೋಗ್ಯ ಇಲಾಖೆ ಕಾರ್ಯಕ್ರಮವನ್ನು ರೂಪಿಸಿದೆ. ಇಲ್ಲಿ ನಾವು ಎರಡು ವಿಭಾಗಗಳಾಗಿ ಆರೋಗ್ಯ ಇಲಾಖೆ ವತಿಯಿಂದ ಸೇವೆಯನ್ನು ನೀಡತಕ್ಕಂಥದ್ದು. ಒಂದು, ನಾವು ಕ್ಲಿನಿಕಲ್ ಸರ್ವಿಸಸ್, ಅಂದರೆ ನಮ್ಮ ಹೊರರೋಗಿಗಳಿಗೆ ಬಂದಂತಹ ಏನು ಕ್ಲೈಂಟ್ಸ್ ಬರ್ತಾರೆ, ಅವರಿಗೆ ಯಾವುದೇ ರೀತಿಯಾದ ರೋಗ ಲಕ್ಷಣಗಳಿದ್ದಂಥವರಿಗೆ ಅವರಿಗೆ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದು ಹೊರರೋಗಿಗಳ ವಿಭಾಗದಲ್ಲಿ. ರೋಗಕ್ಕೆ ಅನುಗುಣವಾಗಿ IPD basis ಇರ್ಬೋದು ಅಥವಾ ಸರ್ಜಿಕಲ್ ಇಂಟರ್ವೆನ್ಷನ್ಸ್ ಬೇಕಿದ್ದರೆ ಸರ್ಜರಿಯನ್ನು ಮಾಡ್ತಕ್ಕಂಥದ್ದು. ಇದು ಒಂದು ವಿಭಾಗ. ಹಾಗೆಯೇ ಮುಂದುವರೆದು ತಾಯಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ಸಾಕಷ್ಟು ಒತ್ತನ್ನು ಸರ್ಕಾರಗಳು ಸ್ವಾತಂತ್ರ್ಯೋತ್ಸವದ ನಂತರ ನೀಡ್ತಾ ಬಂದಿದೆ. ಯಾಕಂದರೆ ವಿಶೇಷವಾಗಿ ತಾಯಿ ಮತ್ತು ಮಕ್ಕಳ ಜನಸಂಖ್ಯೆ 50ರಿಂದ 55 ಶೇಕಡವಾರು ಜನಸಂಖ್ಯೆಯಲ್ಲಿರ್ತಕ್ಕಂಥದ್ದು ಕಾಂಟ್ರಿಬ್ಯೂಷನ್ ಅವ್ರದ್ದೇ ಇರುವ ಹಿನ್ನೆಲೆಯಲ್ಲಿ ತಾಯಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ವಿಶೇಷ ಒತ್ತನ್ನು ನೀಡಿ ನಾವು ಸೇವೆಯನ್ನು ನೀಡ್ತಾ ಇದ್ದೀವಿ. ಈ ಎಲ್ಲ ಕ್ರೋಢೀಕೃತವಾಗಿ ಒಂದು ತಿಂಗಳಿಗೆ ಸುಮಾರು ಜಿಲ್ಲೆಯಾದ್ಯಂತ ನಮ್ಮಲ್ಲಿರ್ತಕ್ಕಂಥ 240 ಆಸ್ಪತ್ರೆಗಳು ಅಧಿಕವಾಗಿ, ಹಾಗೆಯೇ ಗ್ರಾಮಾಂತರ ಮಟ್ಟಗಳಲ್ಲಿ ರಿಮೋಟ್ ವಿಲೇಜಸಲ್ಲೂ ಸಹ ನಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಮತ್ತು ಉಪಕೇಂದ್ರಗಳು ಇವೆಲ್ಲವುದನ್ನು ಒಳಗೊಂಡಂತೆ ಸುಮಾರು 628 ಏನು ಫಿಕ್ಸ್ಡ್ ಹೆಲ್ತ್ ಸರ್ವಿಸಸನ್ನು ಕೊಡಲಿಕ್ಕೆ ಸಂಸ್ಥೆಗಳನ್ನು ಸರ್ಕಾರ ಏನು ಸ್ಥಾಪನೆ ಮಾಡಿದೆ, ಇವುಗಳನ್ನು ಒಳಗೊಂಡಂತೆ ಒಂದು ತಿಂಗಳಿಗೆ ಸುಮಾರು 6.5 ಲಕ್ಷಕ್ಕೂ ಅಧಿಕ ಹೊರರೋಗಿಗಳ ತಪಾಸಣೆಯನ್ನು ನಾವು ಜಿಲ್ಲೆಯಾದ್ಯಂತ ಮಾಡ್ತಾ ಬಂದಿದ್ದೇವೆ. ಹಾಗೆ ಮುಂದುವರೆದು ನಮ್ಮ ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ಇತರ ಎಲ್ಲ ಸಿಬ್ಬಂದಿ ವರ್ಗದವರು, ಕ್ಷೇತ್ರ ಸಿಬ್ಬಂದಿ ವರ್ಗದವರು, PHCOs, ಮುಖ್ಯವಾಗಿ ಮನೆ ಮನೆಗೆ ಭೇಟಿ ನೀಡತಕ್ಕಂಥದ್ದವರು, ನಮ್ಮ HIOಸ್ ಹಾಗೂ ನರ್ಸಿಂಗ್ ಆಫೀಸರ್ಸ್ ಹಾಗೂ ಆಶಾ ಕಾರ್ಯಕರ್ತೆಯರು, ಇತರ ಎಲ್ಲ ಕ್ಷೇತ್ರ ಸಿಬ್ಬಂದಿಗಳ ಸಹಾಯದಿಂದ ನಾವು ಮನೆ ಮನೆಗಳಿಗೆ ಭೇಟಿಯನ್ನು ನೀಡಿ ಆರೋಗ್ಯ ಕಾರ್ಯಕ್ರಮದ ಅರಿವು ಆಂದೋಲನವನ್ನು ಮಾಡ್ತಾ ಇದ್ದೇವೆ. ಜೊತೆ ಜೊತೆಗೇ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿಶೇಷವಾಗಿ ಗೃಹ ಆರೋಗ್ಯ ಕಾರ್ಯಕ್ರಮ ಏನಿದೆ, ಅರ್ಲಿಯರ್ ಆಗಿ ನಮಗೆ ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಡಿಯಲ್ಲಿ, ಅಸಾಂಕ್ರಾಮಿಕ ರೋಗಗಳ ಅಡಿಯಲ್ಲಿ ನಾವು ಕೇವಲ ರಕ್ತದೊತ್ತಡ ಮತ್ತು ಮಧುಮೇಹ, ಕ್ಯಾನ್ಸರ್ ಇವಿಷ್ಟಕ್ಕೆ ಸೀಮಿತವಾಗಿ ಇರತಕ್ಕಂಥದ್ದು. ಈಗ ಅದನ್ನು ಪಟ್ಟಿಯನ್ನು ಈ ಹಲವಾರು ಕಾಯಿಲೆಗಳನ್ನು ಕ್ರೋಢೀಕರಿಸ್ಕೊಂಡು ಸುಮಾರು 14 ವಿವಿಧ ಕಾಯಿಲೆಗಳಿಗೆ ಡೋರ್ ಸ್ಟೆಪ್ಸಲ್ಲಿ ಮನೆಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅವರಿಗೆ awarness ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಆಕ್ಸಿಡೆಂಟ್ಸ್ಗಳ ಬಗ್ಗೆ ಇರ್ಬೋದು, ಮತ್ತು ಮಾನಸಿಕ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯಗಳಿರ್ಬೋದು, ಆಂಗ್ಸೈಟಿ ಇರ್ಬೋದು, ಡಿಪ್ರೆಷನ್ಸ್ ಇರ್ಬೋದು, ಅಥವಾ ಸ್ಲೀಪ್ ಡಿಸಾರ್ಡರ್ಸ್ ಇರ್ಬೋದು, ಅಥವಾ ರೆಸ್ಪಿರೇಟರಿ ಇಶ್ಯೂಸಿಗೆ ಸಂಬಂಧಪಟ್ಟ ಹಾಗೆ, ಅಲರ್ಜಿ, ಈ ರೀತಿದೆಲ್ಲ ಒಳಗೊಂಡಂತೆ 14 ವಿವಿಧ ಕಾಯಿಲೆಗಳಿಗೆ ಸಂಬಂಧಪಟ್ಟ ಹಾಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಅಲ್ಲಿ ಹತ್ತಿರದಿರತಕ್ಕಂಥ ನಮ್ಮ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ಸ್ ಇರ್ಬೋದು, PHCs ಇರ್ಬೋದು, CHCಸ್ಗಳಿಗೆ ನಾವು ರೆಫರ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದನ್ನು ನಾವು ಪರಿಣಾಮಕಾರಿಯಾಗಿ ನಾವು ಅನುಷ್ಠಾನವನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಮುಂದುವರೆದು ನಮ್ಮ ಎಲ್ಲ ಸ್ಪೆಷಲಿಸ್ಟ್ಗಳ ಸಹಯೋಗದೊಂದಿಗೆ ನಮ್ಮ ಎಲ್ಲ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಮತ್ತು CHCಗಳಲ್ಲಿ ಒಳಗೊಂಡಂತೆ ಸುಮಾರು 1,500ಕ್ಕೂ ಅಧಿಕ ಡೆಲಿವರೀಸ್ಗಳನ್ನು ನಾವು ಮಾಡ್ತಾ ಇರತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಾಗೆ ಒಂದು ಸಾಧನೆಯ ಸರಿ ಅನ್ನೋ ಅಂಶವನ್ನು ನಿಮ್ಮಗಳ ಮೂಲಕ ನಾನು ಹಂಚಿಕೊಳ್ಳಿಕ್ಕೆ ತುಂಬ ಸಂತೋಷ ಆಗ್ತದೆ. ನಮ್ಮ ತಾಯಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ತಿಂಗಳು ಸುಮಾರು 3300ರಿಂದ 3600 ಹೆರಿಗೆಗಳನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಹಿಂದೆ ಕೇವಲ 800, 1000 ಡೆಲಿವರೀಸು ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸಲ್ಲಿ ಆಗ್ತಾಯಿತ್ತು. ಈಗ ಅದನ್ನು ನಾವು ದ್ವಿಗುಣಗೊಳಿಸಿ ಸುಮಾರು 1800ರಿಂದ 1900 ಡೆಲಿವರೀಸ್ಗಳು ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲೇ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕ ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಿರ್ಬೋದು, ಮಕ್ಕಳ ತಜ್ಞರಿರ್ಬೋದು, ಅನಸ್ಥೆಟಿಸ್ಟು, ಇತರ ತಜ್ಞರು ಮತ್ತು AMOಸ್ಗಳಿಗೆ ನಿಮ್ಮ ವಾಹಿನಿ ಮೂಲಕ ನಾನು ಅವರಿಗೆ ಧನ್ಯವಾದಗಳನ್ನ ಸಹ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ಎಲ್ಲ ಪರಿಣಾಮದಿಂದ ನಾವು ಕಾಂಪ್ರಹೆನ್ಸಿವ್ ಹೆಲ್ತ್ ಕೇರ್ ಅಂತ ಏನಿದೆ, ಈ ಹಿನ್ನೆಲೆಯಲ್ಲಿ ನಾವು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿರತಕ್ಕಂಥ ಹಿನ್ನೆಲೆಯಲ್ಲಿ ಲಾಸ್ಟ್ 1 ಇಯರ್, 1.5 ಇಯರ್ಸಿಂದ ತಾಯಿ ಮರಣ ಹಾಗೂ ಶಿಶು ಮರಣ ಸಾಕಷ್ಟು ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಇದನ್ನು ನಮ್ಮ ಮಾನ್ಯ ಸಚಿವರು ಸಭೆಯನ್ನು ನಡೆಸಿದಂಥ ಸಂದರ್ಭದಲ್ಲೂ ಶ್ಲಾಘಿಸಿರ್ತಾರೆ. ಹಾಗೆಯೇ ಮೊನ್ನ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಅವರ ಎಕ್ಸ್ ಖಾತೆಯಲ್ಲೂ ಸಹ ಇಲಾಖೆಯ ವತಿಯಿಂದ ಆರೋಗ್ಯ ಇಲಾಖೆಯಲ್ಲಿ ತಾಯಿ ಮರಣ ಮತ್ತು ಶಿಶು ಮರಣವನ್ನು ಕಮ್ಮಿ ಮಾಡುವ ನಿಟ್ಟಿನಲ್ಲಿ ಏನು ಕ್ರಮಗಳನ್ನು ಜರುಗಿಸಿದ್ದೇವೆ, ಅದ್ರ ಬಗ್ಗೆನೂ ಅವರು ಸಂತೋಷವನ್ನು ವ್ಯಕ್ತಪಡಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಬೇಕು ಅನ್ನತಕ್ಕಂಥದ್ದನ್ನು ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಆರೋಗ್ಯ ಇಲಾಖೆಗೆ ಮಾರ್ಗಸೂಚಿಯನ್ನು ಸಹ ನಮಗೆ ಮಾರ್ಗದರ್ಶನವನ್ನು ಸಹ ನೀಡಿರ್ತಾರೆ. ಇದು ತಾಯಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗೆ ಮುಂದುವರೆದು ಇತರ ಎಲ್ಲ ಆರೋಗ್ಯ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟ ಹಾಗೆ ಮೂಳೆ ಕಾಯಿಲೆಗೆ ಆರ್ಥೋಪೆಡಿಕ್ಸ್ಗೆ ಸಂಬಂಧಪಟ್ಟ ಆಗಿರ್ಬೋದು, ಆಫ್ಥಾಲ್ಮಾಲಜಿ ಕಣ್ಣಿಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು, ಕಿವಿ ಮೂಗು ಗಂಟಲು ಇರ್ಬೋದು, ರೇಡಿಯಾಲಜಿ ಇರ್ಬೋದು, ಇತರ ಎಲ್ಲ ಚರ್ಮರೋಗಕ್ಕೆ ಸಂಬಂಧಪಟ್ಟ ಆಗಿರ್ಬೋದು, ಜನರಲ್ ಫಿಸಿಷಿಯನ್ಸು, ಜನರಲ್ ಸರ್ಜನ್, ಎಲ್ಲ ಇತರ ಕಾಯಿಲೆಗಳಿಗೆ ಸಂಬಂಧಪಟ್ಟ ಹಾಗೇನೂ ಸಹ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಸ್ಪೆಷಲಿಸ್ಟ್ಗಳನ್ನು ನಾವು 95%ಗಿಂತ ಅಧಿಕವಾಗಿ ಎಲ್ಲ ಕಡೆ ನಮಗೆ ತಜ್ಞರು ಈಗ ಅವೈಲಬಿಲಿಟಿ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಏನು ಹಿಂದೆ ಪ್ರೈವೇಟಿಗೆ ಹೋಗಿ ಟ್ರೀಟ್ಮೆಂಟ್ ತಗೋಬೇಕಾಗಿತ್ತು, ಅಂಥದ್ದನ್ನೆಲ್ಲವುದನ್ನು ನಮ್ಮ ತಜ್ಞರು ನಮ್ಮ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲೇ ಮಾಡ್ತಾ ಇದ್ದಾರೆ. ಹಾಗಾಗಿ ಆನ್ ಆನ್ ಆ್ಯಾವ್ರೇಜ್ ಪ್ರತಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲೂ ಸುಮಾರು 150ಕ್ಕೂ ಅಧಿಕ ಪ್ರೊಸೀಜರ್ಸ್ಗಳು, ಅಂದರೆ ಸರ್ಜರಿಗಳು, ಬೇರೆ ಬೇರೆ ವಿಭಾಗಗಳನ್ನೆಲ್ಲ ಕ್ರೋಢೀಕರಿಸ್ಕೊಂಡ್ರೆ 150ರಿಂದ 100 200 ವಿವಿಧ ಶಸ್ತ್ರಚಿಕಿತ್ಸೆಗಳನ್ನು ಸಹ ಮಾಡ್ತಾ ಇದ್ದಾರೆ. ಹಾಗೆಯೇ ಕಣ್ಣಿನ ದೋಷಕ್ಕೆ ಸಂಬಂಧಪಟ್ಟ ಹಾಗೆ ರಾಷ್ಟ್ರೀಯ ಅಂಧತ್ವ ನಿವಾರಣಾ ಕಾರ್ಯಕ್ರಮದ ಅಡಿಯಲ್ಲಿ ನಮಗೆ ಕ್ಯಾಟ್ರಾಕ್ಟ್ ಸರ್ಜರೀಸ್ಗೆ ಏನು ಸುಮಾರು 16,000ಕ್ಕೂ ಅಧಿಕ ಟಾರ್ಗೆಟ್ ಕೊಟ್ಟಿದ್ದರು, ಅಷ್ಟನ್ನು ನಾವು ನಮ್ಮ ಸರ್ಕಾರಿ ಸ್ವಾಮ್ಯದಲ್ಲಿರ್ತಕ್ಕಂಥ ಮೊಬೈಲ್ ಮೆಡಿಕಲ್ ಯೂನಿಟ್ಟು ಮತ್ತು ನಮ್ಮ ಸೊಸೈಟಿ ಜೊತೆಗೆ ಏನು MOU ಮಾಡ್ಕೊಂಡಿದ್ದಾರೆ ಇತರ NGOಸ್ಗಳು, ಅವರ ಸಹಯೋಗದೊಂದಿಗೆ ನಾವು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನು 115% ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಈ ಹಂತದಲ್ಲಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಧುಮೇಹ ರೋಗ ಮತ್ತು ರಕ್ತದ ಒತ್ತಡ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಕಣ್ಣಿನ ದೋಷಕ್ಕೆ ಡಯಾಬಿಟಿಕ್ ರೆಟಿನೋಪತಿ ಇರ್ಬೋದು, ಈ ಥರದನ್ನು ಸ್ಕ್ರೀನಿಂಗ್ನು ಸಹ ನಾವು ಮಾಡ್ತಾ ಇದ್ದೀವಿ. ಆ ಸ್ಕ್ರೀನಿಂಗ್ ಮಾಡೋ ನಿಟ್ಟಿನಲ್ಲಿ ನಮ್ಮೆಲ್ಲ ಕಣ್ಣಿನ ತಜ್ಞರುಗಳು ಮತ್ತು ನೇತ್ರಾಧಿಕಾರಿಗಳು ಹಾಗೂ ನಮ್ಮ ಫಿಸಿಷಿಯನ್ಸ್ಗಳು ಹೆಚ್ಚಿಗೆ ಒತ್ತು ನೀಡಿ ಏನು ಡಯಾಬಿಟಿಕ್ ರೆಟಿನೋಪತಿ ಸ್ಕ್ರೀನಿಂಗ್ಸ್ ಬಗ್ಗೆ ಅಥವಾ ಗ್ಲಾಕೋಮಾ ಇರ್ಬೋದು, ಕಂಜಂಕ್ಟಿವೈಟಿಸ್ ಇರ್ಬೋದು, ಈ ಥರ ಕೇವಲ ಕಣ್ಣಿನ ಪೊರೆಗೆ ಅಷ್ಟೇ ಸೀಮಿತ ಆಗದಲೆ ಸುಮಾರು 9ರಿಂದ 10 ವಿವಿಧ ಕಣ್ಣಿನ ದೋಷಗಳಿಗೆ ಸಂಬಂಧಪಟ್ಟ ಹಾಗೂ ಸಹ ನಾವು ಕಾರ್ಯಕ್ರಮವನ್ನು ರೂಪಿಸಿ ರಾಜ್ಯ ಮಟ್ಟದಿಂದ ಏನು ನಮಗೆ ಒಂದು ಗುರಿಯನ್ನು ಕೊಟ್ಟಿದ್ದರು ಅಷ್ಟನ್ನು ನಾವು ಯಶಸ್ವಿಯಾಗಿ ಸಾಧನೆಯನ್ನು ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಹಾಗೆಯೇ ಮುಂದುವರೆದು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕ್ಷಯಮುಕ್ತ ಭಾರತ ಮತ್ತು ಕ್ಷಯಮುಕ್ತ ಕರ್ನಾಟಕವನ್ನು ಮಾಡುವ ನಿಟ್ಟಿನಲ್ಲಿ ನಾವು ಒಳ್ಳೆಯ ಹೆಜ್ಜೆಗಳನ್ನು ನಮ್ಮ ಜಿಲ್ಲೆಯಲ್ಲಿ ಇಟ್ಟಿದ್ದೀವಿ. ಸುಮಾರು ಈಗ ಆಲ್ರೆಡಿ 40ಕ್ಕೂ ಅಧಿಕ ಕ್ಷಯಮುಕ್ತ ಗ್ರಾಮ ಪಂಚಾಯಿತಿಗಳನ್ನು ನಾವು ಮೊನ್ನೆ CEOರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ EOs, PDOಸ್ಗಳು ಮತ್ತು ನಮ್ಮ ಇಲಾಖೆಯ ಸಹಭಾಗಿತ್ವದೊಂದಿಗೆ ತರಬೇತಿಗಳನ್ನು ಮಾಡಿದ್ದೀವಿ. ಮತ್ತು ಅದನ್ನು ದಾಖಲು ಮಾಡಿ ಸುಮಾರು 40ಕ್ಕೂ ವಿವಿಧ ಗ್ರಾಮ ಪಂಚಾಯಿತಿಗಳನ್ನು ನಾವು ಕ್ಷಯಮುಕ್ತ ಗ್ರಾಮ ಪಂಚಾಯಿತಿಗಳನ್ನಾಗಿ ಮಾಡಿಕೊಂಡಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಸುಮಾರು 75ರಿಂದ 80 ಪಂಚಾಯಿತಿಗಳನ್ನು ನಾವು ಕ್ಷಯಮುಕ್ತವನ್ನು ಮಾಡಬೇಕು ಮತ್ತು ಸಂಪೂರ್ಣ ಕ್ಷಯಮುಕ್ತ ಜಿಲ್ಲೆಯನ್ನು ಸಹ ನಾವು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿನೂ ಉತ್ತಮವಾದ ಕಾರ್ಯಯೋಜನೆಯನ್ನು ನಾವು ರೂಪಿಸ್ಕೊಂಡು ಮಾಡ್ತಾ ಇದ್ದೀವಿ. ಜೊತೆಗೆ ಮಧುಮೇಹ ಮತ್ತು ರಕ್ತದೊತ್ತಡ ಅವ್ರನ್ನ ಐಡೆಂಟಿಫೈ ಮಾಡೋದು, ಅವರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ಗಳನ್ನು ನೀಡತಕ್ಕಂಥದ್ದನ್ನು ಸಾಕಷ್ಟು ಡ್ರಗ್ಸ್ ಅವೈಲಬಿಲಿಟಿಗಳನ್ನು NCDಗೆ ಡಯಾಬಿಟಿಕ್ ಮತ್ತು ಹೈಪರ್ ಟೆನ್ಷನ್ಗೆ ಬೇಕಾಗತಕ್ಕಂಥ ಔಷಧಿಗಳು ಸಾಕಷ್ಟು ನಮ್ಮ ದಾಸ್ತಾನದಲ್ಲಿದೆ. ಮುಂದಿನ ಒಂದು ವರ್ಷಕ್ಕೆ ಆಗುವಷ್ಟು ದಾಸ್ತಾನುಗಳಿದೆ. ಕೆಲವು urban areas, especially Mysuru urban, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ವಲ್ಪ ನಮ್ಮದು ಹೆಲ್ತ್ ಇನ್ಫ್ರಾಸ್ಟ್ರಕ್ಚರಲ್ಲಿ ಗುರುತರವಾಗಿ ಇಲ್ದಲೇ ಇರೋ ಕಾರಣ ನಾವು ರೂರಲ್ ಏರಿಯಾಸಿಂದ ರೆಗ್ಯುಲರ್ ಆಗಿ ಡೆಪ್ಟೇಷನ್ಸನ್ನು ಮಾಡ್ತಕ್ಕಂಥದ್ದು ಮತ್ತು ನಮ್ಮ ಕಾರ್ಪೊರೇಷನ್ ಅಡಿಯಲ್ಲಿ ಹೆಲ್ತ್ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಿರ್ತಕ್ಕಂಥ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಇರ್ಬೋದು, ಇತರ ಸಿಬ್ಬಂದಿಯವರು, ಅವ್ರ ಜೊತೆ ಮಾನ್ಯ ಮೈಸೂರು ಕಾರ್ಪೊರೇಷನ್ ಆಯುಕ್ತರ ಮುಖೇನ ಅವರಿಗೆ ಸುತ್ತೋಲೆಗಳನ್ನು ಹೊರಡಿಸಿ ಅವರ ಸಹಭಾಗಿತ್ವದೊಂದಿಗೆ ಏನು ವಾಟರ್ ಬಾರ್ನ್ ಡಿಸೀಸಸ್ ಏನಿದೆ ಮೈಸೂರು ಲಿಮಿಟ್ಸಲ್ಲಿರ್ಬೋದು ಅಥವಾ ಗ್ರಾಮಾಂತರ ಮಟ್ಟದಲ್ಲಿರ್ಬೋದು, ಸಾಕಷ್ಟು ಇಳಿಕೆಯನ್ನು ಮಾಡುವ ನಿಟ್ಟಿನಲ್ಲಿ ವಾಟರ್ ಸ್ಯಾಂಪಲಿಂಗನ್ನು ರೆಗ್ಯುಲರಾಗಿ ನಾವು ಮಾಡ್ತಾಯಿದ್ದೀವಿ. ರೆಗ್ಯುಲರಾಗಿ ಮಾಡಿ ಯಾವುದು ನಿರುಪಯುಕ್ತ, ಕುಡಿಲಿಕ್ಕೆ ಯೋಗ್ಯವಿಲ್ಲ ಅಂತ ಬಂದರೆ ತಕ್ಷಣ ಸ್ಥಳೀಯ ಸಂಸ್ಥೆಗಳಿಗೆ ಗಮನಕ್ಕೆ ತಂದು ಅದನ್ನು ಕರೆಕ್ಷನ್ಸ್ ಮಾಡಿ ಕ್ಲೋರಿನೇಷನ್ ಮಾಡತಕ್ಕಂಥದ್ದು ಇರ್ಬೋದು, ಅಥವಾ ಸ್ಥಳೀಯವಾಗಿ ಸಾರ್ವಜನಿಕರಿಗೆ ಅಂತಹ ನೀರನ್ನು ಚೆನ್ನಾಗಿ ಕುದಿಸಿ ಆರಿಸಿ ಕುಡಿಬೇಕು ಮತ್ತು ವೈಯಕ್ತಿಕ ಸ್ವಚ್ಛತೆಯನ್ನು ಮಾಡಬೇಕು ಮತ್ತು ಹ್ಯಾಲೋಜಿನ್ ಟ್ಯಾಬ್ಲೆಟ್ಸ್ ಬಳಸ್ತಕ್ಕಂಥದ್ದು ಇರ್ಬೋದು, ಮತ್ತು ಪರ್ಸ್ನಲ್ ಹೈಜಿನ್, ಇವಿಷ್ಟನ್ನು ನಾವು ಅರಿವನ್ನು ಮೂಡಿಸಿ ವಾಟರ್ ಬಾರ್ನ್ ಡಿಸೀಸಸ್ ಏನಿದ್ದಾವೆ ಅದು ಸಾಕಷ್ಟು ಪ್ರಮಾಣದಲ್ಲಿ almost less than 0.5 towards 0 ಆ ನಿಟ್ಟಿನಲ್ಲಿ ನಾವು ಕಾರ್ಯಯೋಜನೆಯನ್ನು ರೂಪಿಸಿ ಯಶಸ್ವಿಯೂ ಸಹ ಆಗಿದ್ದೇವೆ. ಹಾಗೆಯೇ ಮುಂದುವರೆದು ನಮಗೆ ರೀನಲ್ ಡಯಾಲಿಸಿಸ್ಗೆ ಸಂಬಂಧಪಟ್ಟ ಹಾಗೆ ಹಿಂದೆ 2 ವರ್ಷದಿಂದ ಹಿಂದೆ ಸುಮಾರು ನಮಗೆ ವೆಯ್ಟಿಂಗ್ ಲಿಸ್ಟಲ್ಲಿ 80ಕ್ಕೂ ಅಧಿಕ ಫಲಾನುಭವಿಗಳು ನಿಗದಿತವಾಗಿ ಚಿಕಿತ್ಸೆ ಸಿಗ್ದಲ್ಲೇ ವೆಯ್ಟಿಂಗ್ ಲಿಸ್ಟಲ್ಲಿದ್ದರು. ಇದು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ KDP ಸಭೆಯಲ್ಲಿ ಚರ್ಚೆಯಾದ ನಂತರ ನಮ್ಮ ಜಿಲ್ಲೆಯಲ್ಲಿ ಹೊಸದಾಗಿ ಸುಮಾರು 32 ಡಯಾಲಿಸಿಸ್ ಯೂನಿಟ್ಗಳನ್ನು ನಿಯೋಗಿಸಲಾಗಿರುವ ಹಿನ್ನೆಲೆಯಲ್ಲಿ ಆ 88 ಏನು ವೆಯ್ಟಿಂಗ್ ಲಿಸ್ಟ್ ಇತ್ತು ಅದು ಎಲ್ಲರಿಗೂ ಸಹ ನಾವು ಮ್ಯಾಪಿಂಗ್ ಮಾಡಿದ್ದೇವೆ. ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಸುಮಾರು 4 ಡಯಾಲಿಸಿಸ್ ಯೂನಿಟ್ಗಳನ್ನು ಆಗಿದ್ದೇವೆ. ಇತ್ತೀಚೆಗೆ ಪಿರಿಯಾಪಟ್ಟಣದಲ್ಲಿ ಮಾನ್ಯ ವೆಂಕಟೇಶ್ ಸರ್ ಅವರು, ಪಶುಸಂಗೋಪನಾ ಸಚಿವರು, ಅವರು ವೈಯಕ್ತಿಕ ಗಮನ ಹರಿಸಿ ನಮಗೆ CSR ಫಂಡಿಂದ 2 ಪ್ರತ್ಯೇಕ ರೀನಲ್ ಡಯಾಲಿಸಿಸ್ ಯೂನಿಟ್ಸನ್ನು ಕೊಡಿಸಿರ್ತಾರೆ ಪಿರಿಯಾಪಟ್ಟಣದಲ್ಲಿ. ಇದು ಅಲ್ಲಿರ್ತಕ್ಕಂಥ ಪಿರಿಯಾಪಟ್ಟಣ ಮತ್ತು ಇಂಟೀರಿಯರ್ ಪ್ಲೇಸಸ್ಸಿಂದ ಯಾರು ಮೈಸೂರಿಗೆ ಬರಬೇಕಿತ್ತು ಅವರಿಗೆಲ್ಲರನ್ನು ನಾವು ಪಿರಿಯಾಪಟ್ಟಣದಲ್ಲೇ ಮ್ಯಾಪಿಂಗ್ ಮಾಡಿ ಅಲ್ಲಿ ಡಯಾಲಿಸಿಸನ್ನು ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ನಾವು ರೀನಲ್ ಡಯಾಲಿಸಿಸ್ಗೆ ಸಂಬಂಧಪಟ್ಟ ಹಾಗೆ ಕಿಡ್ನಿ ಮತ್ತು ಕಿಡ್ನಿಗೆ ಸಂಬಂಧಪಟ್ಟ ಆದ ರೋಗಗಳಿರ್ಬೋದು ಮತ್ತು ಯಾವ ರೀತಿ ಬರದಲ್ಲೇ ರೀತಿಯಲ್ಲಿ ಯಾವ ರೀತಿ ತಡೆಗಟ್ಟಬೇಕು, ಬಂದ ನಂತರ ಯಾವ ಪ್ರಕಾರವಾಗಿ ನಾವು ಸಾವು ನೋವನ್ನು ಕಮ್ಮಿ ಮಾಡಬೇಕು ಅಂತಕ್ಕಂಥದ್ದನ್ನು ಸಹ ಸರ್ಕಾರದ ಮಾರ್ಗಸೂಚಿಯಂತೆ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಆರೋಗ್ಯ ಇಲಾಖೆ ಮೈಸೂರು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಮತ್ತು ಎಲ್ಲ ಚುನಾಯಿತ ಪ್ರತಿನಿಧಿಗಳ ಮಾರ್ಗದರ್ಶನದಡಿಯಲ್ಲಿ ಸಾರ್ವಜನಿಕರಿಗೆ ಸೇವೆಯನ್ನು ನೀಡಿ ಆರೋಗ್ಯ ಇಲಾಖೆಯ ವತಿಯಿಂದ ಅವರಿಗೆ ಮೊದಲನೇದಾಗಿ ಅರಿವು ಆಂದೋಲನವನ್ನು ಮೂಡಿಸ್ತಕ್ಕಂಥದ್ದು, ಜೊತೆಗೆ ಬಂದ ಯಾವುದೇ ಒಂದು ಸಣ್ಣ ಕಾಯಿಲೆ ಇರ್ಬೋದು, ಜಸ್ಟ್ ಪ್ಲೈನ್ ಫೀವರ್, ಕಾಫು ಅಥವಾ ಕೋಲ್ಡ್, ಅದರಿಂದ ಹಿಡಿದು ಕ್ಯಾನ್ಸರ್ ತನಕನೂ ವಿವಿಧ ಸ್ಪೆಕ್ಟ್ರಮ್, ಹುಟ್ಟಿನ ಮಗುವಿನಿಂದ ಹಿಡಿದು ವಿಶೇಷವಾಗಿ ನಮಗೆ ಜಿಡಿಯಾಟ್ರಿಕ್ ಏಜ್ ಗ್ರೂಪ್ ಅಲ್ಲಿ ತನಕನೂ ವಿವಿಧ ಸುಮಾರು 28ಕ್ಕೂ ಅಧಿಕ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ಕೊಂಡಿದ್ದೀವಿ. ಮತ್ತು ಮಕ್ಕಳಿಗೆ ಲಸಿಕೆ ನೀಡತಕ್ಕಂಥದ್ದನ್ನು ಸಹ ನಾವು 100%ಕ್ಕೂ ಅಧಿಕವಾಗಿ ಈಗ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ ಮುಂದುವರೆದು ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಆರೋಗ್ಯ ಸೇವೆಯನ್ನು ನೀಡುವಂಥ ಸಂದರ್ಭದಲ್ಲಿ ಮೈಸೂರಿನಂತಹ ಮಹಾನಗರಿಗಳಲ್ಲಿ ಪ್ರೈವೇಟ್ ಪ್ಲೇಯರ್ಸ್, ಇವನ್ ಸಣ್ಣ ಕ್ಲಿನಿಕ್ ಇರ್ಬೋದು, ನರ್ಸಿಂಗ್ ಹೋಮ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಅವ್ರ ಪಾತ್ರನೂ ಸಾಕಷ್ಟು ಇದೆ. ನಮ್ಮ 628 ಯೂನಿಟ್ಸ್ಗಳ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು 1500ಕ್ಕೂ ಅಧಿಕ ಸಂಸ್ಥೆಗಳು ಅಂಡರ್ KPMEಯಲ್ಲಿ ರಿಜಿಸ್ಟರ್ ಆಗಿರ್ತಾರೆ. ಅದು ಸಣ್ಣ ಕ್ಲಿನಿಕ್ ಇರ್ಬೋದು, 10 ಬೆಡೆಡ್ ಇರ್ಬೋದು, 50 bedded, more than 100 beddeds, ಅವನ್ನೆಲ್ಲ ಒಳಗೊಂಡಂತೆ ಇವನ್ ಕಾರ್ಪೊರೇಟ್ ಹಾಸ್ಪಿಟಲ್ಸು, ಮಣಿಪಾಲ್ ಇರ್ಬೋದು, ಅಪೋಲೋ ಹಾಸ್ಪಿಟಲ್ಸು, ಅವರು ಸಹ ನಮ್ಮಲ್ಲಿ KPMEಯಲ್ಲಿ ಅವರೆಲ್ಲರಿಗೂ ನೋಂದಣಿಯನ್ನು ಮಾಡ್ತಾ ಇದ್ದೀವಿ. ಮತ್ತು ಇಷ್ಟು ಜೊತೆಗೆ ಸುಮಾರು ಇವತ್ತಿಗೂ 40ರಿಂದ 45% ಸಾರ್ವಜನಿಕರು ಪ್ರೈವೇಟಲ್ಲೂ ಸಹ ಟ್ರೀಟ್ಮೆಂಟನ್ನು ತಗೊಳೋ ಹಿನ್ನೆಲೆಯಲ್ಲಿ ಅವ್ರ ಜೊತೆ ಅವರ ಕಾರ್ಯಕ್ಷಮತೆಯ ನಿಗಾವಣೆಗೆ ಸಂಬಂಧಪಟ್ಟ ಹಾಗೆ ನಾವು KPME, Karnataka Private Medical Establishment Act ಏನಿದೆ ಅದನ್ನು ನಾವು ಪರಿಣಾಮಕಾರಿಯಾಗಿ ನಿಯೋಗನ ಅನುಷ್ಠಾನವನ್ನು ಮಾಡಿದ್ದೀವಿ. ಯಾವುದೇ ಸಾರ್ವಜನಿಕರಿಂದ ಯಾವುದೇ ದೂರುಗಳು ಬಂದಂಥ ಸಂದರ್ಭಗಳಲ್ಲಿ ನಾವು ಅದನ್ನೆಲ್ಲವನ್ನೂ ಮೊದಲನೇ ಹಂತದಲ್ಲೇ ಇನ್ಸ್ಪೆಕ್ಷನ್ ಮಾಡಿ THOs ಮೂಲಕ, ತದನಂತರ ನಾನೂ ಇನ್ಸ್ಪೆಕ್ಷನ್ ಮಾಡಿ ಅದನ್ನು ನಮ್ಮ ಜಿಲ್ಲಾಧಿಕಾರಿಗಳ ಸಕ್ಷಮ ಪ್ರಾಧಿಕಾರದ ಅಧ್ಯಕ್ಷರು ಇರುವಲ್ಲಿ ಪ್ರತಿ ತಿಂಗಳಿಗೆ 2 ಬಾರಿ ಮಾನ್ಯ DC sir ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ಸನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ತನಕ ಸುಮಾರು ಅನಧಿಕೃತವಾಗಿ ಅಥವಾ ಅನ್ಕ್ವಾಲಿಫೈಡ್ ಇರತಕ್ಕಂಥದ್ದು 25ಕ್ಕಿಂತ 30 ಕ್ಲಿನಿಕ್ಸ್ಗಳನ್ನು ನಾವು ಕ್ಲೋಸ್ ಮಾಡಿದ್ದೀವಿ. ಮತ್ತು ಸುಮಾರು ಫೈನ್ಗಳನ್ನು ಹಾಕಿ 8ರಿಂದ 10 ಲಕ್ಷ ತನಕನೂ ಫೈನ್ಸ್ ಓವರಾಲ್ 20,000, 25,000, 50,000 ಅವರ ಗ್ರೀವಿಯನ್ಸ್ ಮೇಲೆ ಅವರಿಗೆ ಫೈನ್ಸನ್ನು ಹಾಕಿ, ಆಮೇಲೆ ಕೆಲವು ಇದರುಗಳಲ್ಲಿ ಅದರಲ್ಲೂ ವಿಶೇಷವಾಗಿ ಹೆಣ್ಣು ಭ್ರೂಣ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಈ PCPNDT ಆ್ಯಕ್ಟನ್ನು ಯಶಸ್ವಿ ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ನಾವು ಸ್ಕ್ಯಾನಿಂಗ್ ಸೆಂಟರ್ಸ್ಗಳನ್ನು ತಪಾಸಣೆಯನ್ನು ರೆಗ್ಯುಲರಾಗಿ ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಒಂದು ನರ್ಸಿಂಗ್ ಹೋಮನ್ನು ಕ್ಲೋಸ್ ಮಾಡಿದ್ದೀವಿ ಮತ್ತು ಅದು ಹೈಕೋರ್ಟಲ್ಲೂ ದಾವೆಯನ್ನು ಹೂಡಿದ್ದೀವಿ. ಅದು ಮೊನ್ನೆ ನ್ಯಾಯಾಲಯದ ಅಡಿಯಲ್ಲಿ ಪ್ರಕರಣದಲ್ಲಿ ನಡೀತಾ ಇದೆ. ಒಟ್ಟಾರೆ ಹಾಗೆ ಮತ್ತು ಸಾರ್ವಜನಿಕರಿಂದ ದೂರು ಇರ್ಬೋದು, ನಮ್ಮ ಅಧಿಕಾರಿಗಳು ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಲೋಪದೋಷಗಳು ಕಂಡು ಬಂದಿರ್ಬೋದು, ಅಥವಾ ಚುನಾಯಿತ ಪ್ರತಿನಿಧಿಗಳು ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಗಮನಿಸಿರ್ಬೋದು, ಅಥವಾ ಮಾಧ್ಯಮಗಳಲ್ಲಿ ಪ್ರಿಂಟ್ ಮೀಡಿಯಾ ಇರ್ಬೋದು ಅಥವಾ ವಿಜುವಲ್ ಮೀಡಿಯಾ ಇರ್ಬೋದು, ಏನು ಯಾವುದೇ ನೆಗೆಟಿವ್ ಇಶ್ಯೂಸನ್ನು ಇಲಾಖೆಯ ಬಗ್ಗೆ, ಆರೋಗ್ಯ ಇಲಾಖೆಯ ಬಗ್ಗೆ ಬಂದಂಥ ಸಂದರ್ಭದಲ್ಲಿ ತಕ್ಷಣವೇ ನಾವು ಇಂಟರ್ವ್ಯೂನ್ ಆಗಿ ಅದನ್ನು ನನ್ನ ಹಂತದಲ್ಲಿ ಸರಿಪಡಿಸ್ತಕ್ಕಂಥದ್ದನ್ನು ಸರಿಪಡಿಸಿ ಮಾನ್ಯ DCCU ಅವರ ಗಮನಕ್ಕೆ ತಂದು ಆ ಹಂತದಲ್ಲಿ ಸರಿಪಡಿಸ್ತಕ್ಕಂಥದ್ದು, ಅಥವಾ ಸ್ಟೇಟ್ ರಾಜ್ಯವನ್ನು ಗಮನ ಸೆಳೆಯುವಂಥ ಪ್ರಕರಣಗಳಿದ್ದೆ ಆ ಗಮನಕ್ಕನ್ನು ತಂದು ನಾವು ಆರೋಗ್ಯ ಇಲಾಖೆಯ ವತಿಯಿಂದ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಸಹಕಾರವನ್ನು ನೀಡತಕ್ಕಂಥ ತಮ್ಮೆಲ್ಲರಿಗೂ ವಂದಿಸ್ತಾ ಸಂದರ್ಭದಲ್ಲಿ ನನಗೆ ಇಲಾಖೆಯ ಬಗ್ಗೆ ಒಂದು ಪಕ್ಷಿ ನೋಟವನ್ನು ಹೇಳಲಿಕ್ಕೆ ಅನುವು ಮಾಡಿಕೊಟ್ಟವ್ರಿಗೆ ನಿಮಗೂ ಸಹ ವಂದಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅದಕ್ಕೆ ಸಂಬಂಧಪಟ್ಟಾಗೆ ಈಗ ವೈರಲ್ ಫೀವರ್ಸಿಗೆ ಏನಿದೆ, ಎಸ್ಪೆಷಲಿ ಯಾವುದೇ ಒಂದು ಫೀವರು ಮತ್ತು ಕಾಫ್ ಆ್ಯಂಡ್ ಕೋಲ್ಡ್ ಬಂದಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಅವ್ರಿಗೆ ಪ್ರೊಫಿಲ್ಯಾಕ್ಟಿಕ್ ಟ್ರೀಟ್ಮೆಂಟನ್ನು ಕೊಡ್ತಕ್ಕಂಥದ್ದು, ಮತ್ತು ಎಲ್ಲಿ ಕೇಸಸ್ ರಿಪೋರ್ಟ್ ಆಗ್ತಾ ಇದೆ ಅಲ್ಲಿಗೆ ಹೋಗಿ ಬರತಕ್ಕಂಥ ಸಾರ್ವಜನಿಕರನ್ನ ನಮ್ಮ ಆಶಾಸು PHCOಸು ಮಾನಿಟರ್ ಮಾಡ್ತಾ ಇದ್ದಾರೆ. ಅವರಿಗೆ ನಿರ್ದಿಷ್ಟ ಪ್ರೋಟೋಕಾಲ್ ಬಗ್ಗೆನೂ ಈಗ ಆಲ್ರೆಡಿ ಕೋವಿಡ್ ಮತ್ತು ಕೋವಿಡ್ ಬಂದ ನಂತರ ಸಾಕಷ್ಟು ಒಂದು ಜ್ಞಾನಾರ್ಜನೆಯೂ ಆಗಿದೆ ಮತ್ತು ವಿವಿಧ ವೈರಲ್ ಫೀವರ್ಸ್ಗಳಿಗೆ ಪ್ರೋಟೋಕಾಲ್ ಈಗ ಆಲ್ರೆಡಿ ರೆಡಿ ಇದೆ. ಅದನ್ನು ಸಹ ನಾವು ನೀಡುವ ನಿಟ್ಟಿನಲ್ಲಿಯೂ ಸಹ ಕ್ರಮವನ್ನು ತಗೊಂಡಿದ್ದೀವಿ. ಸಾಕಷ್ಟು ಅವರಿಗೆ ವಿಸಿಟ್ಸನ್ನು ಮಾಡ್ತಾ ಇದ್ದೀವಿ. ಅವರಲ್ಲೇ ಏನು ಮಹಾನ್ ಸಂಸ್ಥೆ, ಏನು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಒಂದು ಸಂಸ್ಥೆ ಸಂಘನ ಏನು ಮಾಡ್ಕೊಂಡಿದ್ದಾರೆ, ಅಸೋಸಿಯೇಷನ್ನು, ಅವ್ರ ಜೊತೆ ನಾವು ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದೀವಿ. ಎಲ್ಲಿ ಸಾರ್ವಜನಿಕರು ದೂರನ್ನು ನೀಡಿದ್ದಾರೆ, ಫೋನ್ ಮುಖೇನ ಇರ್ಬೋದು, ರೈಟಿಂಗಲ್ಲಿರ್ಬೋದು, ಅದನ್ನೆಲ್ಲದನ್ನೂ ನಾವು ಭಾಳ ಸೀರಿಯಸ್ ಆಗಿ ಪರಿಗಣಿಸಿ ನಿರ್ದಿಷ್ಟವಾದ ಕಾನೂನು ಕ್ರಮವನ್ನು ಈಗ ಆಲ್ರೆಡಿ ತೊಗೊಂಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಡಳಿತ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಆಗಿಲ್ಲ ಮತ್ತು ತೀವ್ರತರವಾದ ಒಂದು ಡಿಸಿಷನ್ಸ್ಗಳನ್ನು ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಅವರಿಗೆ ಎಚ್ಚರಿಕೆಯನ್ನು ಸಹ ನೀಡಿದೆ.
ಡಯಾಲಿಸಿಸ್ ಸೆಂಟರ್ ಅಂತ ಹೇಳಿದ್ರಲ್ಲ ಸರ್,
ಇದೆ
ಯಾವ್ದು?
ನಮ್ಮ ಜಿಲ್ಲಾ ಎಲ್ಲ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ 38 ಯೂನಿಟ್ಸ್. ಈ
ತಾಲೂಕುಗಳಲ್ಲಿ
ಅದೇ ತಾಲೂಕುಗಳು ಸೇರ್ಕೊಂಡು ನಮ್ಮ ಜಿಲ್ಲಾ KR ಆಸ್ಪತ್ರೆ ಮತ್ತು ನೆಫ್ರೋ ಇದು ಸೇರ್ಕೊಂಡು ಅಲ್ಲಿ 45 ಯೂನಿಟ್ಸ್.
32.
ಒಂದಿನಕ್ಕೆ 2ರಿಂದ 3. ಅಲ್ಲಿ ಒಂದು ಸಾರ್ವಜನಿಕ ಆಸ್ಪತ್ರೆ ಪ್ರತಿದಿನ 10ರಿಂದ 12.
ಅಂತೂ ಹೌದಾ?
ಇಲ್ಲ. ಜಿಲ್ಲಾಸ್ಪತ್ರೆ ನಮಗೆ ಮೇಟ್ಗಳಲ್ಲಿ ಜಿಲ್ಲಾಸ್ಪತ್ರೆ, ಅದಕ್ಕೆ ಜಿಲ್ಲಾ ಶಸ್ತ್ರಚಿಕಿತ್ಸೆ ಇರ್ತಾರೆ, ಅಲ್ಲಿ RMO ಇರ್ತಾರೆ, ಅದು ಅವರ ಆಡಳಿತ ವ್ಯಾಪ್ತಿಗೆ ಬರ್ತದೆ. ಇನ್ನು ಚೆಲುವಾಂಬ ಇರ್ಬೋದು, KR ಆಸ್ಪತ್ರೆಗಳು ನಮಗೆ ಗೊತ್ತಿರೋ ಹಾಗೆ ನಮ್ಮ ಡೀನ್ ಮೇಡಮ್ ಅವರ ಇದಕ್ಕೆ ಬರುತ್ತೆ. ಒಟ್ಟಾರೆಯಾಗಿ ಇವನ್ ನಾವು ರೆಗ್ಯುಲರಾಗಿ ಸಭೆಗಳನ್ನು ಮಾಡ್ತಾ ಇದ್ದೀವಿ, ನಾನು ಮತ್ತು ಡಿಸ್ಟ್ರಿಕ್ಟ್ ಸರ್ಜನ್ನು ಮತ್ತು ಡೀನ್ ಅವರು. ಮೊನ್ನೆ DCS ಅವರ ಅಧ್ಯಕ್ಷತೆಯಲ್ಲಿ ಏನಾದ್ರು ರೆಫರಲ್ಸ್ ಇಶ್ಯೂಸ್ ಇದ್ದರೆ ಅದು ಸಾಕಷ್ಟು ಸುಧಾರಣೆ ಆಗಿದೆ. ಈ ಥರದ್ದು ಪ್ರಕರಣಗಳು ಬಂದಾಗ ನಾವೇ ಇಂಟರ್ವ್ಯೂನ್ ಆಗಿ we are guiding the patients. 4 ಸಂಚಾರಿ ಕ್ಲಿನಿಕ್ಗಳು ಸ್ಟಾರ್ಟ್ ಅನುಮೋದನೆ ಆಗಿದೆ. ಮುಂದಿನ ವಾರದಿಂದ ನಾವು ಅದನ್ನು ಲೋಕಾರ್ಪಣೆ ಮಾಡ್ತೀವಿ.
ಏನೇನಿರುತ್ತೆ ಸರ್?
ಅಲ್ಲಿ ಒಬ್ಬರು ಡಾಕ್ಟರ್ ಇರ್ತಾರೆ, ಸ್ಟಾಫ್ ನರ್ಸಸ್ಸು, ಲ್ಯಾಬ್ ಟೆಕ್ನಿಷಿಯನ್ನು ಮತ್ತು ಒಬ್ಬ ಅಟೆಂಡರ್ ಇರ್ತಾರೆ. ರೆಗ್ಯುಲರ್ ಆಗಿ ನಮಗೆ ಸಬ್ ಸೆಂಟರ್ಸ್ಗಳಲ್ಲಿ ಏನೇನು ಟ್ರೀಟ್ಮೆಂಟ್ ಮಾಡ್ತಾ ಇದ್ವಿ ರೆಗ್ಯುಲರ್ ಆಗಿ, ರೆಗ್ಯುಲರ್ ಫೀವರ್ಸ್ ಇರ್ಬೋದು, ANC screening ಇರ್ಬೋದು, ಜನರಲೈಸ್ ಬಾಡಿ ಏಕ್ ಇರ್ಬೋದು, BP ಮತ್ತು ಶುಗರ್ನ ಚೆಕ್ ಮಾಡ್ತಾ.